Ranveer Singh Deepika Padukone bollywood ನ ಕ್ಯೂಟ್ ಕಪಲ್. ಈ ಕ್ಯೂಟ್ ಕಪಲ್ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದೆ. ಆದರೆ ಈ ದಂಪತಿ ನಡುವೆ ಕಿರಿಕ್ ಆಗಿರಬಹುದಾ ಅನ್ನೋ ಅನುಮಾನ ಈಗ ಎದ್ದಿದೆ. ಈ ಅನುಮಾನಕ್ಕೆ ಕಾರಣ ರಣವೀರ್ ಸಿಂಗ್ ನಡೆ. ಇದ್ದಕ್ಕಿದ್ದಂತೆ ನಟ ರಣವೀರ್ ಸಿಂಗ್ ಮದುವೆ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಹಾಗಾದ್ರೆ ರಣವೀರ್ ಸಿಂಗ್ ಈ ನಿರ್ಧಾರಕ್ಕೆ ಕಾರಣವೇನು? Deepika padukone ರಣವೀರ್ ಸಿಂಗ್ ಕೆಲ ವರ್ಷಗಳ ಕಾಲ ಡೇಟಿಂಗ್ ನಡೆಸಿ ಎರಡ್ ಸಾವಿರದ ಹದಿನೆಂಟರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಇಟಲಿಯಲ್ಲಿ ಇಬ್ಬರು ಕುಟುಂಬದ ಸಮ್ಮುಖದಲ್ಲಿ ಕೊಂಕಣಿ ಹಾಗೆ ಸಿಂಧಿ ಸಂಪ್ರದಾಯದಂತೆ ಅದ್ದೂರಿಯಾಗಿ ಮದುವೆ ನಡೆದಿತ್ತು. ಆದರೆ ಮದುವೆ ಫೋಟೋಗಳು ರಣವೀರ್ ಸಿಂಗ್ ಇನ್ಸ್ಟಾಗ್ರಾಂ ಖಾತೆಯಿಂದ ಮಾಯವಾಗಿದೆ. ಮ್ಯಾರೇಜ್ ಫೋಟೋಗಳು ಡಿಲೀಟ್ ಆಗ್ತಿದ್ದಂತೆ ಇಬ್ಬರ ಮಧ್ಯೆ ಮನಸ್ತಾಪ ಮೂಡಿದೆ ಅನ್ನೋ ಅನುಮಾನಗಳು ಕೂಡ ಕೇಳಿ ಬರ್ತಿವೆ. ಮಂಗಳೂರು ಬೆಡಗಿ Deepika padukone ಈಗ ನಾಲ್ಕು ತಿಂಗಳ ಗರ್ಭಿಣಿ. ಈ ವಿಚಾರವನ್ನ Deepika ಹಾಗೆ ರಣವೀರ್ ಅವರೇ ಹಂಚಿಕೊಂಡಿದ್ರು. ಸೆಪ್ಟೆಂಬರ್ ಹೊತ್ತಿಗೆ ನಟಿ ತಾಯಿಯಾಗಲಿದ್ದಾರೆ. ಈ ಸಂದರ್ಭದಲ್ಲೇ bollywood ಜೋಡಿ ಕಠಿಣ ನಿರ್ಧಾರವೇನಾದರೂ ತೆಗೆದುಕೊಂತ ಅನ್ನೋ ಗೊಂದಲ ಶುರುವಾಗಿದೆ. ರಣವೀರ್ ಫೋಟೋಸ್ ಡಿಲೀಟ್ ಮಾಡಿದ್ದಾರೆ ಅಂತಾನೆ ಹೇಳೋಕ್ಕಾಗಲ್ಲ. ಫೋಟೋವನ್ನ ನಟ ಆರ್ಚಿವ್ಗೆ ಹಾಕಿರುವ ಸಾಧ್ಯತೆಯೂ ಇದೆ. ಮಾತ್ರವಲ್ಲ, ಫೋಟೋವನ್ನ ಪಬ್ಲಿಕ್ನಿಂದ ಹೈಡ್ ಮಾಡಿಟ್ಟಿರುವ ಸಾಧ್ಯತೆಯೂ ಇದೆ. ಇನ್ನು ಇತ್ತೀಚೆಗೆ ಹಂಚಿಕೊಂಡ ಫೋಟೋ ವಿಡಿಯೋಗಳು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಈಚೆಗೆ ಮಾಡಿದ ಪೋಸ್ಟ್ಗಳು ಹಾಗೇ ಇದೆ. ಆದ್ರೆ ಇದಕ್ಕೂ ಮುಂಚಿನ ಎಲ್ಲಾ ಫೋಟೋಸ್ ಕಾಣೆಯಾಗಿವೆ. ಹೀಗಾಗಿ bollywood ಕ್ಯೂಟ್ ಕಪಲ್ ಮಧ್ಯೆ ಕಿತ್ತಾಟ ನಡೆದಿದೆ ಅನ್ನೋದು ಸುಳ್ಳು ಅಂತ ಹೇಳಲಾಗ್ತಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನೆಂದ್ರೆ, ರಣವೀರ್ ಸಿಂಗ್ ಇನ್ಸ್ಟಾಗ್ರಾಂ ಖಾತೆಯಲ್ಲಿ Deepika ಜೊತೆಗಿನ ಬೇರೆ ಫೋಟೋಗಳು ಹಾಗೇ ಇವೆ. ಇದರಿಂದ ಇಬ್ಬರ ಮಧ್ಯೆ ಗಲಾಟೆ ನಡೆದಿದೆ, ಮನಸ್ತಾಪ ಮೂಡಿದೆ, ಇಬ್ಬರು ಡಿವೋರ್ಸ್ ಪಡಿತಾರೆ ಅನ್ನೋ ವಾದದಲ್ಲಿ ಅರ್ಥವಿಲ್ಲ ಅಂತಾನೆ ಹೇಳಬಹುದು. ತಾಂತ್ರಿಕ ಕಾರಣದಿಂದ ಹಳೆ ಫೋಟೋಗಳು ಕಾಣಿಸದೇ ಇರಬಹುದು ಅಂತಾನೂ ಹೇಳಲಾಗ್ತಿದೆ. Deepika padukone ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಮದುವೆ ಫೋಟೋಸ್ ಹಾಗೇ ಇದೆ.